ನಮಸ್ಕಾರ. ಈ ವಿಡಿಯೋದಲ್ಲಿ ವಾಟ್ಸಾಪ್ ಗ್ರೂಪ್ ಬಗ್ಗೆ ತಿಳ್ಕೊಳ್ಳೋಣ. ವಾಟ್ಸಾಪ್ ಆ್ಯಪ್ನಲ್ಲಿ ಒಬ್ಬರಿಗಿಂತ ಹೆಚ್ಚಿನ ವ್ಯಕ್ತಿಗಳಿಗೆ ಒಂದು ಮಾಹಿತಿಯನ್ನ ಒಂದೇ ಸಮಯದಲ್ಲಿ ಕಳಿಸ್ಬೇಕು ಅಂದರೆ ವಾಟ್ಸಾಪ್ ಗ್ರೂಪ್ನ ಬಳಕೆ ಮಾಡ್ತೀವಿ. ಉದಾಹರಣೆಗೆ, ನೀವು ನಿಮ್ಮ ಸಂಘದ ಒಂದು ವಾಟ್ಸಾಪ್ ಗ್ರೂಪನ್ನು ಕ್ರಿಯೇಟ್ ಮಾಡಿದರೆ ನಿಮ್ಮ ಸಂಘದ ಎಲ್ಲ ಸದಸ್ಯರನ್ನ ಒಂದೇ ಗ್ರೂಪ್ಗೆ ಆ್ಯಡ್ ಮಾಡಬಹುದು. ಈ ಗ್ರೂಪಿನಲ್ಲಿ ನೀವು ಏನೇ ಮಾಹಿತಿಯನ್ನು ಹಂಚಿಕೊಂಡ್ರೆ ಆ ಮಾಹಿತಿಯನ್ನು ಗುಂಪಿನಲ್ಲಿರುವ ಎಲ್ಲರೂ ನೋಡಬಹುದು ಹಾಗೂ ಅವರು ಕೂಡ ಪ್ರತಿಕ್ರಿಯೆಗಳನ್ನು ನೀಡಬಹುದು. ಆ ಪ್ರತಿಕ್ರಿಯೆಗಳೆಲ್ಲ ನಿಮಗೆ ಒಟ್ಟಿಗೆ ಗ್ರೂಪ್ನಲ್ಲಿ ಸಿಕ್ಬಿಡುತ್ತೆ. ನೀವು ಸಂಘದ ಯಾವುದೇ ವಿಷಯಗಳಿದ್ರೂ ಈ ಗ್ರೂಪನ್ನು ಬಳಕೆ ಮಾಡಿಕೊಂಡು ಚರ್ಚೆಗಳನ್ನು ಮಾಡಬಹುದು ಹಾಗೂ ಅಭಿಪ್ರಾಯಗಳನ್ನು ಪಡೆದುಕೊಳ್ಳಬಹುದು. ವಾಟ್ಸಪ್ನಲ್ಲಿ ಗ್ರೂಪ್ ಮಾಡುವಂತಹ ವಿಧಾನವನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಗ್ರೂಪ್ ಕ್ರಿಯೇಟ್ ಮಾಡಲಿಕ್ಕೆ ಮೇಲ್ಗಡೆ ಕಾಣುವಂತಹ ಮೂರು ಚುಕ್ಕೆಗಳ ಮೇಲೆ ಒಂದ್ಸರಿ ಕ್ಲಿಕ್ ಮಾಡಿ. ಇದರಲ್ಲಿ ನಿಮಗೆ ಸುಮಾರಷ್ಟು ಆಪ್ಷನ್ಸ್ಗಳು ಕಾಣುತ್ತೆ. ಈ ಆಪ್ಷನ್ಗಳಲ್ಲಿ ಮೊದಲನೇ ಆಪ್ಷನ್ ಆದ ನ್ಯೂ ಗ್ರೂಪ್ ಮೇಲೆ ಕ್ಲಿಕ್ ಮಾಡಿ. ತದನಂತರ ನಿಮ್ಮ ಕಾಂಟ್ಯಾಕ್ಟ್ ಲೀಸ್ಟ್ ಓಪನ್ ಆಗುತ್ತೆ. ಇದರಲ್ಲಿ ನೀವು ಗ್ರೂಪಲ್ಲಿ ಯಾರನ್ನು ಆ್ಯಡ್ ಮಾಡಬೇಕಂತಿದ್ದೀರೋ ಅವರ ಹೆಸರನ್ನು ಚೂಸ್ ಮಾಡಿ ಅಥವಾ ಮೊದಲನೇದಾಗಿ ಹುಡುಕಿ. ನಾನು ಒಬ್ಬರ ಹೆಸರನ್ನು ಈಗ ಚೂಸ್ ಮಾಡಿ ಆ್ಯಡ್ ಮಾಡ್ತಾ ಇದ್ದೀನಿ. ಇಲ್ಲಿ ಒಬ್ಬರು ಒಬ್ಬರಿಗಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳನ್ನು ಇಲ್ಲಿ ಆ್ಯಡ್ ಮಾಡ್ಬೋದು. ಹೆಚ್ಚಿನ ಸಂಖ್ಯೆ ಅಂದರೆ ಸುಮಾರು ಸಾವಿರದ ಇಪ್ಪತ್ನಾಲ್ಕು ಜನರನ್ನ ಒಂದು ಗ್ರೂಪ್ನಲ್ಲಿ ಆ್ಯಡ್ ಮಾಡೋಕ್ಕೆ ಸಾಧ್ಯ ಇದೆ. ಹಾಗಾಗಿ ಕನಿಷ್ಠ ಒಬ್ಬರು, ಗರಿಷ್ಠ ಸಾವಿರದ ಇಪ್ಪತ್ನಾಲ್ಕು ಜನಗಳನ್ನು ಒಂದು ಗ್ರೂಪಲ್ಲಿ ಆ್ಯಡ್ ಮಾಡ್ಬೋದು. ಆ್ಯಡ್ ಮಾಡಾದಮೇಲೆ ಕೆಳಗಡೆ ಕಾಣುವಂತಹ ಎರೋ ಮಾರ್ಕ್ ಇಲ್ಲೇನು ಕಾಣ್ತಿದೆಯೋ ಈ ಎರೋ ಮಾರ್ಕ್ ಐಕಾನ್ ಮೇಲೆ ಒಂದ್ಸರಿ ಕ್ಲಿಕ್ ಮಾಡಿ. ಇಲ್ಲಿ ಗ್ರೂಪ್ಗೆ ಒಂದು ಹೆಸರನ್ನು ಕೊಡಬೇಕಾಗತ್ತೆ. ಈಗ ನೀವು ನಿಮ್ಮ ಫ್ಯಾಮಿಲಿ ಗ್ರೂಪ್ ಮಾಡ್ಕೊಂಡಿದ್ರೆ ಅಥವಾ ಫ್ರೆಂಡ್ಸ್ ಗ್ರೂಪ್ ಮಾಡ್ಕೊಂಡಿದ್ರೆ ಅಥವಾ ಸಾಮಾನ್ಯವಾಗಿ ನಿಮ್ಮ ಸ್ವಸಹಾಯ ಸಂಘದ ಒಂದು ಗುಂಪನ್ನು ಕೂಡ ರಚಿಸಿದರೆ ಆ ಸ್ವಸಹಾಯ ಸಂಘದ ಹೆಸರನ್ನು ಕೂಡ ಇಲ್ಲಿ ಕೊಡಬಹುದು. ಉದಾಹರಣೆಗೆ ನೀವು ಸ್ತ್ರೀ ಶಕ್ತಿ ಅಂತ ಕೊಡಬಹುದು ಅಥವಾ ಬೇರೆ ಯಾವುದಾದ್ರೂ ನಿಮ್ಮ ಸಂಘಕ್ಕೆ ಆಲ್ರೆಡಿ ಹೆಸರಿದ್ದರೆ ಅದನ್ನು ಇಲ್ಲಿ ಕೊಡಬಹುದು. ಕೊಟ್ಟಾದಮೇಲೆ ಇಲ್ಲಿ ಕೆಳಗಡೆ ಒಂದು ಸೆಟ್ಟಿಂಗ್ಸ್ ಅಂತ ಕಾಣುತ್ತೆ. ಸೆಟ್ಟಿಂಗ್ಸ್ ಮೇಲೆ ಒಂದು ಸರಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಎರಡು ಆಪ್ಷನ್ಗಳು ಕಾಣ್ತಿದೆ ನಿಮಗೆ, ಜಾಯಿನ್ ಆಗಿರೋ ಮೆಂಬರ್ಸು ಮತ್ತು ಅಡ್ಮಿನ್ಸು. ಅಡ್ಮಿನ್ಸ್ ಅಂದರೆ ಸಾಮಾನ್ಯವಾಗಿ ಮೊದಲನೇದಾಗಿ ಯಾರು ಗ್ರೂಪನ್ನು ಕ್ರಿಯೇಟ್ ಮಾಡಿರ್ತಾರೋ ಅವರು ಅಡ್ಮಿನ್ ಆಗಿರ್ತಾರೆ, ಮತ್ತು ಉಳಿದವರೆಲ್ಲ ಕೂಡ ಯಾರು ಜಾಯಿನ್ ಆಗಿರ್ತಾರೋ ಅಥವಾ ಯಾರನ್ನ ಜಾಯಿನ್ ಮಾಡಿರ್ತಾರೋ ಅವರೆಲ್ಲ ಕೂಡ ಮೆಂಬರ್ ಆಗಿರ್ತಾರೆ. ಮೆಂಬರ್ಗಳಿಗೆ ಒಂದಿಷ್ಟು ಆಪ್ಷನ್ಸ್ ಇದೆ. ಅದರ ಅರ್ಥ ನೀವು ಮೊದಲನೇದು ಎಡಿಟ್ ಗ್ರೂಪ್ ಸೆಟ್ಟಿಂಗ್ಸ್ ಅಂತ ನೋಡಿದ್ರೆ ಇಲ್ಲಿ ನೀವು ಕೊಟ್ಟಿರೋ ಗ್ರೂಪ್ಗೆ ಹೆಸರು, ಪ್ರೊಫೈಲ್ ಪಿಕ್ಚರು, ಗ್ರೂಪ್ನಲ್ಲಿ ಸಣ್ಣ ಸಣ್ಣ ಬದಲಾವಣೆಗಳನ್ನು ಮಾಡಬಹುದು. ಮೆಸೇಜಸ್ಗಳು ಅವರು ಕೂಡ ಕಳಿಸ್ಬೋದು, ಬೇರೆಯವರನ್ನು ಕೂಡ ಈ ಗ್ರೂಪಲ್ಲಿ ಆ್ಯಡ್ ಮಾಡೋಕ್ಕೆ ಅವಕಾಶ ಇದೆ ಅಂತ. ಈ ಮೂರು ಬಟನ್ಗಳು ಎನೇಬಲ್ ಆಗಿದ್ದರೆ ಈ ಕೊಟ್ಟಿರುವಂತಹ ಮೂರು ಆಪ್ಷನ್ಸ್ನ ಅವರು ಬಳಸೋಕ್ಕೆ ಸಾಧ್ಯ ಇದೆ. ವಾಟ್ಸಪ್ನಲ್ಲಿ ಗ್ರೂಪ್ ಅಡ್ಮಿನ್ಗೆ ಕೆಲವೊಂದಿಷ್ಟು ಕಂಟ್ರೋಲಲ್ಲಿ ಇಟ್ಕೊಳ್ಳೋಕ್ಕೆ ಅವಕಾಶ ಇರುತ್ತೆ. ಗ್ರೂಪ್ನಲ್ಲಿ ಯಾರು ಚಾಟ್ ಮಾಡಬೇಕು, ಬೇರೆಯವರು ಮೆಸೇಜ್ ಕಳಿಸ್ದಿರಂಗೆ ಕಂಟ್ರೋಲ್ ಮಾಡುವಂಥ ಅವಕಾಶಗಳು ಗ್ರೂಪ್ ಅಡ್ಮಿನ್ಗಿರುತ್ತೆ. ಉದಾಹರಣೆಗೆ ನೀವು ಯಾರಾದರೂ ಗ್ರೂಪ್ ಕ್ರಿಯೇಟ್ ಮಾಡಿದ್ದು ಒಂದು ಸುಮಾರು ಇಪ್ಪತ್ತು ಮೂವತ್ತು ಜನನ ಆ್ಯಡ್ ಮಾಡಿದರೆ ಅಲ್ಲಿ ನೀವು ಮಾತ್ರ ಸಂದೇಶಗಳನ್ನ ಕಳಿಸಬೇಕು ಅನ್ನೋವಂಥದ್ದು ಏನಾದರೂ ಇದ್ದರೆ ನೀವು ಸೆಟ್ಟಿಂಗ್ಸ್ನ ಬದಲಾಯಿಸ್ಬೋದು. ಇಲ್ಲಿ ಗ್ರೂಪ್ ಪರ್ಮಿಷನ್ಸ್ ಮೇಲೆ ಒಂದ್ಸರಿ ಕ್ಲಿಕ್ ಮಾಡಿ. ಇಲ್ಲಿ ಸೆಂಡ್ ಮೆಸೇಜಸ್ ಆನಲ್ಲಿದೆ, ಎನೇಬಲ್ ಆಗಿದೆ. ಇದನ್ನು ಡಿಸೇಬಲ್ ಮಾಡಿದ್ರೆ ಬೇರೆಯವರು ಗ್ರೂಪ್ ಅಡ್ಮಿನ್ ಬಿಟ್ಟು ಬೇರೆಯವರು ಯಾರು ಕೂಡ ಮೆಸೇಜನ್ನು ಕಳ್ಸೋಕ್ಕೆ ಅವಕಾಶ ಇರೋದಿಲ್ಲ. ಅದನ್ನು ಒಂದ್ಸರಿ ಪರಿಶೀಲನೆ ಮಾಡೋಕ್ಕೆ ಮೇಲ್ಗಡೆ ಕಾಣುವಂಥ ಎರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಗ್ರೂಪಲ್ಲಿ ಒಂದು ಮೆಸೇಜ್ ಆಲ್ರೆಡಿ ಬಂದಿರುತ್ತೆ. ಅದನ್ನು ನೋಡೋಣ. ಇಲ್ಲಿ ನೋಡಿ, you changed this group settings ಅಂತ ಬಂದಿದೆ. ಅಂದರೆ ಓನ್ಲಿ ಅಡ್ಮಿನ್ಸ್, ಇಲ್ಲಿ ಅಡ್ಮಿನ್ ಯಾರಿದ್ದಾರೆ ಅವ್ರು ಮಾತ್ರ ಸಂದೇಶಗಳನ್ನ ಕಳ್ಸೋಕ್ಕೆ ಅವಕಾಶ ಇರುತ್ತೆ. ಬೇರೆಯವರು ಸಂದೇಶಗಳನ್ನ ನೋಡಬಹುದು ವಿನ ಪ್ರತಿಕ್ರಿಯೆ ಗ್ರೂಪ್ನಲ್ಲಿ ಕೊಡೋಕ್ಕಾಗೋದಿಲ್ಲ. ಹಾಗಾಗಿ ಆ ಕಂಟ್ರೋಲು ಕೂಡ ಗ್ರೂಪ್ ಅಡ್ಮಿನ್ ಇಟ್ಕೋಬಹುದು. ಮತ್ತು ಒಬ್ಬರೇ ಗ್ರೂಪ್ ಅಡ್ಮಿನ್ ಇರಬೇಕಂತೂ ಏನೂ ಇಲ್ಲ. ನೀವು ಬೇರೆಯವ್ರಿಗೆ ಯಾರಿಗಾದರೂ ಗ್ರೂಪ್ ಅಡ್ಮಿನ್ ಕೊಡಬೇಕು ಅಂದರೂ ಕೂಡ ನೀವು ಇಲ್ಲಿ ಹೆಸರುಗಳ ಮೇಲೆ ಕ್ಲಿಕ್ ಮಾಡಿದ್ರೆ, ನೀವು ಯಾರ್ಯಾರನ್ನ ಆ್ಯಡ್ ಮಾಡಿರ್ತೀರೋ ಆ ಹೆಸರಿನ ಮೇಲೆ ಲಾಂಗ್ ಪ್ರೆಸ್ ಮಾಡಿದ್ರೆ ಮೇಕ್ ಗ್ರೂಪ್ ಅಡ್ಮಿನ್ ಅಂತಿದೆ. ಇವ್ರನ್ನ ಗ್ರೂಪ್ ಅಡ್ಮಿನ್ ಮಾಡಬಹುದು ಅಥವಾ ಬೇಡ ಅಂದರೂ ಕೂಡ ರಿಮೂವ್ ಕೂಡ ಮಾಡಬಹುದು. ಹಾಗಾಗಿ ಯಾರನ್ನ ಗ್ರೂಪ್ ಅಡ್ಮಿನ್ ಮಾಡಬಹುದು ಅಥವಾ ತೆಗಿಬಹುದು ಅಂಥವರ ಹೆಸರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಇದೆಲ್ಲ ಆಪ್ಷನ್ಸ್ಗಳು ಸಿಗುತ್ತೆ. ಹಾಗಾಗಿ ಮೇಕ್ ಗ್ರೂಪ್ ಅಡ್ಮಿನ್ ಕೊಟ್ಟಾಗ ಈ ಗ್ರೂಪ್ನಲ್ಲಿ ಇಬ್ಬರು ಗ್ರೂಪ್ ಅಡ್ಮಿನ್ ಆಗಿರ್ತಾರೆ. ಬೇಡ ಅಂದರೆ ಪುನಃ ಮತ್ತೆ ಕ್ಲಿಕ್ ಮಾಡಿ ಡಿಸ್ಮಿಸ್ ಆ್ಯಸ್ ಅಡ್ಮಿನ್ ಅಂತಿದೆ. ವಾಪಸ್ ನೀವು ಅಡ್ಮಿನ್ನ ಅವರಿಂದ ವಾಪಸ್ ತಗೋಬಹುದು. ಗ್ರೂಪಿಂದ ಆಚೆ ಬರೋಕ್ಕೆ ಈಗ ಈ ಕೆಳಗಡೆ ಕಾಣುವಂಥ ಎಕ್ಸಿಟ್ ಗ್ರೂಪ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಗ್ರೂಪಿಂದ ಆಚೆ ಬರ್ತೀರ. ಹಾಗಾಗಿ ಬೇರೆಯವರು ಯಾರೋ ನಿಮ್ಮನ್ನ ಆ್ಯಡ್ ಮಾಡೋ ತನಕ ಪುನಃ ನೀವು ಇಲ್ಲಿ ಗ್ರೂಪ್ಗೆ ಆ್ಯಡ್ ಮಾಡೋಕ್ಕಾಗೋದಿಲ್ಲ, ಗ್ರೂಪ್ಗೆ ಸೇರ್ಕೊಳ್ಳೋಕ್ಕಾಗೋದಿಲ್ಲ. ಅಥವಾ ಲಿಂಕ್ ನಿಮ್ಮ ಹತ್ರ ಆಲ್ರೆಡಿ ಇದ್ದು ಆ ಲಿಂಕ್ ಮುಖಾಂತರ ಕೂಡ ನೀವು ವಾಪಸ್ಸು ಜಾಯಿನ್ ಆಗ್ಬೋದು.
ನೀವು ಕ್ರಿಯೇಟ್ ಮಾಡಿರುವಂಥ ವಾಟ್ಸಪ್ ಗ್ರೂಪ್ನಲ್ಲಿ ಗ್ರೂಪ್ಗೆ ಸಮಂಜಸವಲ್ಲದ ಯಾವುದಾದ್ರೂ ಒಂದು ವಿಡಿಯೋ, ಇಮೇಜ್, ಟೆಕ್ಸ್ಟ್ ಬಂದಾಗ ಅಡ್ಮಿನ್ಗೆ ಡಿಲೀಟ್ ಮಾಡುವಂಥ ಅವಕಾಶ ಕೂಡ ಇರುತ್ತೆ. ಹಾಗಾಗಿ ತಕ್ಷಣಕ್ಕೆ ಕೂಡ ಅದನ್ನ ಡಿಲೀಟ್ ಮಾಡಬಹುದು. ಡಿಲೀಟ್ ಮಾಡೋ ಪ್ರಕ್ರಿಯೆ ಬಗ್ಗೆ ನೋಡೋದಾದರೆ, ಈ ಇಮೇಜ್ ಮೇಲೆ ಕ್ಲಿಕ್ ಮಾಡಿದ್ರೆ ಇದು ಬೇಡ ಅಂದಾಗ ಮೇಲ್ಗಡೆ ಡಿಲೀಟ್ ಆಪ್ಷನ್ ಬರುತ್ತೆ. ಡಿಲೀಟ್ ಫಾರ್ ಎವ್ರಿ ಒನ್ ಅಂದರೆ ಗ್ರೂಪಲ್ಲಿ ಈ ಈ ಇಮೇಜ್ ಡಿಲೀಟ್ ಆಗಿ ಹೋಗುತ್ತೆ. ಹಾಗಾಗಿ ಇದನ್ನು ಯಾರೂ ಕೂಡ ಆಮೇಲೆ ನೋಡೋಕ್ಕಾಗಲ್ಲ. ಡಿಲೀಟ್ ಫಾರ್ ಎವ್ರಿ ಒನ್ ಅಂತ ಕೊಟ್ಟಾಗ ಒಂದು ನಿಮಗೆ ಮೆಸೇಜ್ ಬಾಕ್ಸ್ ಬರುತ್ತೆ. ನೀವು ಯಾರೋ ಒಬ್ರು ಕಳಿಸಿರೋದನ್ನು ಡಿಲೀಟ್ ಮಾಡೋಕ್ಕೆ ಹೊರಟಿದ್ರಿ, ಡಿಲೀಟ್ ಮಾಡಲಾ ಅಂತ ಕೇಳುತ್ತೆ. ನೀವು ಯಾರೋ ಒಬ್ಬರು ನಿಮ್ಮ ಗ್ರೂಪಲ್ಲಿರೋರು ಯಾರೋ ಒಬ್ಬರು ಮೆಸೇಜನ್ನು ಕಳಿಸಿರೋದನ್ನು ಡಿಲೀಟ್ ಮಾಡ್ತಾಯಿದ್ರಿ, ಡಿಲೀಟ್ ಮಾಡಲಾ ಅಂತ ಒಂದು ಕನ್ಫರ್ಮೇಷನ್ ಮೆಸೇಜ್ ಬಾಕ್ಸ್ ಇಲ್ಲಿ ಕಾಣ್ತಾ ಇದೆ. ಹಾಗಾಗಿ ಡಿಲೀಟ್ ಫಾರ್ ಎವ್ರಿ ಒನ್ ಅಂತ ಕೊಟ್ಟಾಗ ಅಡ್ಮಿನ್ ಈ ಮೆಸೇಜನ್ನು ಡಿಲೀಟ್ ಮಾಡಿದಾರಂತ ಒಂದು ಮೆಸೇಜ್ ಬಂದು ಇಲ್ಲಿ ಕೂತ್ಕೊಳ್ಳುತ್ತೆ. ಹಾಗಾಗಿ ಯಾರೇ ಮೆಸೇಜ್ ಕಳಿಸಿದಾಗ ಅವ್ರಿಗೆ ಡಿಲೀಟ್ ಮಾಡೋಕ್ಕೂ ಅವ್ರಿಗೂ ಅವಕಾಶ ಇದ್ದು, ಗೊತ್ತಾಗಿಲ್ಲ ಅಂದರೆ ಅಡ್ಮಿನ್ ಕೂಡ ಇದನ್ನು ಡಿಲೀಟ್ ಮಾಡ್ಬೋದು.